ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಕೃಷಿ ಭೂಮಿ ಸ್ವಾಧೀನ ಕೈಬಿಡಲು ಕಾರಣರಾದ ಕಾಮ್ರೇಡ್ ದಿವಂಗತ ಜಿ.ಸಿ. ಬಯ್ಯಾರೆಡ್ಡಿ ಸಮಾಧಿಗೆ ಗೌರವ ಸಮರ್ಪಣೆ. ಬಲವಂತ ಹಾಗೂ ಅನ್ಯಾಯದ ಭೂ ಸ್ವಾಧೀನದ ವಿರುದ್ಧ ಐತಿಹಾಸಿಕ ಜಯ ಸಾಧಿಸಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ 13 ಹಳ್ಳಿಗಳ ರೈತರು ಭಾನುವಾರ ತಾಲೂಕಿನ ಗಡಿಗವಾರಹಳ್ಳಿ ಗ್ರಾಮದಲ್ಲಿ ಚನ್ನರಾಯಪಟ್ಟಣದ ಭೂಮಿ ಹೋರಾಟದ ಆರಂಭದಿಂದಲೂ ನೇತೃತ್ವ ಹಾಗೂ ಮಾರ್ಗದರ್ಶನ ನೀಡಿದ ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿದ್ದ ದಿವಂಗತ ಕಾಮ್ರೇಡ್ ಜಿ.ಸಿ. ಬಯ್ಯಾರೆಡ್ಡಿರವರ ಸಮಾಧಿಗೆ ಇಂದು ನೂರಾರು ರೈತಾಪಿ ಜನರು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳು ಮೆರವಣಿಗೆಯಲ್ಲಿ ಬಂದು ಗೌರವ ಸಮರ್ಪಣೆ ಮಾಡಿದರು. ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣದ 13 ಗ್ರಾಮಗಳ ರೈತಾಪಿ ಜನರ ಹೋರಾಟದ ಫಲ ಸಿಕ್ಕಿ ಭೂ ಸ್ವಾಧೀನ ರದ್ದು ಮಾಡಿರುವ ಸರ್ಕಾರದ ನಿರ್ಣಯಕ್ಕೆ ಫಲವತ್ತಾದ 1.777 ಎಕರೆ ಜಮೀನು ಕೃಷಿಕರಿಗೆ ಘೋಷಣೆ ಮಾಡಿರುವ ಸರ್ಕಾರ ರೈತರ ಕೃಷಿ ಭೂಮಿ ಸ್ವಾಧೀನ ಕೈಬಿಟ್ಟ ಒಳ್ಳೆಯ ನಿರ್ಣಯ ತೆಗೆದುಕೊಂಡಿದ್ದು, ಬಲವಂತ ಹಾಗೂ ಅನ್ಯಾಯ ಭೂ ಸ್ವಾಧೀನದ ವಿರುದ್ಧ ಐತಿಹಾಸಿಕ ಜಯ ಸಾಧಿಸಿದ್ದು, ಇದರ ರೂವಾರಿಯಾಗಿ ದಿವಂಗತ ಜಿ.ಸಿ. ಬಯ್ಯಾರೆಡ್ಡಿ ಪ್ರಾರಂಭದಿಂದಲೂ ಪ್ರತಿಭಟನೆಯ ನೇತೃತ್ವ ಮತ್ತು ಮಾರ್ಗದರ್ಶನ ನೀಡಿದ ಬಗ್ಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುಖಂಡರು ತಮ್ಮ ಅಭಿಮತ ವ್ಯಕ್ತಪಡಿಸಿದರು. ಹೋರಾಟ ನಡೆಯುವ ಸ್ಥಳಕ್ಕೆ ಬಯ್ಯಾರೆಡ್ಡಿಯವರು ಭೇಟಿ ಕೊಟ್ಟು ಈ ಹೋರಾಟವನ್ನು ಮುಂದುವರಿಸಬೇಕು, ಹೋರಾಟವನ್ನು ಬಲಪಡಿಸಲು ಶಕ್ತಿ ಮೀರಿ ಪ್ರಯತ್ನ ನಡೆಸೋಣ ಎಂದು ಭರವಸೆ ಕೊಟ್ಟ ಬಂದ ನಾಯಕ ಸಂಯುಕ್ತ ಹೋರಾಟದ ಬೆಂಬಲದೊಂದಿಗೆ ಆ ಹೋರಾಟವನ್ನು ಮುನ್ನಡೆಸುತ್ತಿದ್ದರು. ಅವರ ಅನಾರೋಗ್ಯದ ಸಮಸ್ಯೆಯಿಂದ ಹೋರಾಟ ಪೂರ್ಣಗೊಳ್ಳುವ ಮೊದಲೇ ತೀರಿಕೊಂಡರು. ಕೊನೆಗೂ ಹೋರಾಟ ಯಶಸ್ವಿಯಾಗಿ ಕೊನೆಗೊಂಡ ಹಿನ್ನೆಲೆಯಲ್ಲಿ ಇಂದು ಅವರ ಸಮಾಧಿಗೆ ಗೌರವ ಸಮರ್ಪಣೆ ಮಾಡುತ್ತಿರುವುದಾಗಿ ಮುಖಂಡರು ಹೇಳಿದರು.
ಇನ್ನು ಪ್ರಜಾನಾಟ್ಯ ಮಂಡಳಿ ಕಲಾವಿದರಾದ ಚಿನಗಾನಪಲ್ಲಿ CG Shivanna, Golapalli Manjunath, ಸಾಹಿತಿ ಮುನಡ್ಡಿರವರಿಂದ ಕ್ರಾಂತಿಗೀತೆಗಳು ಹಾಡುವ ಮೂಲಕ ಸಭೆಗೆ ಚಾಲನೆ ನೀಡಲಾಯಿತು. ಇನ್ನು ಗೌರವ ಸಮರ್ಪಣೆಯಲ್ಲಿ ರೈತ ಸಂಘದ ದೇವನಹಳ್ಳಿ ತಾಲೂಕು ಕಾರಹಳ್ಳಿ ಶ್ರೀನಿವಾಸ್ ಇತರರು ಹಾಗೂ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಜಿಜಿಹಳ್ಳಿ ನಾರಾಯಣಸ್ವಾಮಿ, ಯುವಕರಾದ ಚಿಲಕಲನೇರ್ಪು ಎಸ್ ಹಿತೇಶ್ ರೆಡ್ಡಿ, ಕೆಪಿಆರ್ಎಸ್ ರಾಜ್ಯ ಕಾರ್ಯದರ್ಶಿ ಯಶವಂತ್, ರಾಜ್ಯ ಉಪಾಧ್ಯಕ್ಷ PR Suryanarayan, ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ, MP Muniyantappa, taluk ಕಾರ್ಯದರ್ಶಿ ಬೈರೆಡ್ಡಿ, ಪೆದ್ದೂರು ಲಕ್ಷ್ಮೀನಾರಾಯಣ, ಗ್ರಾಮದ ಮುಖಂಡರಾದ ರಾಹುಲ್ ಭಾಷಾ, ಚಿಂತಾಮಣಿ ತಾಲೂಕು ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ತಾಲೂಕು ಕಾರ್ಯದರ್ಶಿ ರಾಜ್ಕುಮಾರ್, ಆನಂದ್ MS, ದಿವಂಗತ GC Byreddy ಕುಟುಂಬದ ಸದಸ್ಯರು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕೆಂಪು ವಂದನೆ, ಕೆಂಪು ವಂದನೆ.
ಕೆಪಿಆರ್ಎಸ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್.
ಕೆಪಿಆರ್ಎಸ್ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್.
ರೈತ ವಿರೋಧಿ, ದೇಶ ವಿರೋಧಿ!
ದೇಶ ವಿರೋಧಿ, ದೇಶ ವಿರೋಧಿ.
ರೈತ ಕಾರ್ಮಿಕ ವಿರೋಧಿ, ದೇಶ ವಿರೋಧಿ!
ದೇಶ ವಿರೋಧಿ.
ಭೂಮಿ ರೈತರ ಹೋರಾಟಕ್ಕಾಗಿ ಅಹರ್ನಿಶ ಹೋರಾಟ ಮಾಡಿದ ಬೈರೆಡ್ಡಿ ಅವರಿಗೆ ಕೆಂಪು ವಂದನೆ.
ಬೈರೆಡ್ಡಿರವರ ಕನಸು ನನಸು ಮಾಡಿದ ಚನ್ನರಾಯಪಟ್ಟಣ ರೈತರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಸಾಮ್ರಾಜ್ಯಶಾಹಿ ನಾಶವಾಗಲಿ, ಸಮಾಜವಾದ ಚಿರಾಯವಾಗಲಿ, ಸಾಮ್ರಾಜ್ಯವಾದ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ಸಮಾಜವಾದ ಚಿರಾಯವಾಗಲಿ,
ಚಿರಾಯವಾಗಲಿ, ಚಿರಾಯವಾಗಲಿ.
ಕಾರ್ಪೊರೇಟ್ ಕೃಷಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ಕಾರ್ಪೊರೇಟ್ ಕೃಷಿ ನಾಶವಾಗಲಿ,
ನಾಶವಾಗಲಿ, ನಾಶವಾಗಲಿ.
ರೈತ ಪರ ಕೃಷಿ ಚಿರಾಯವಾಗಲಿ, ರೈತ ಪರ ಕೃಷಿ ಚಿರಾಯವಾಗಲಿ, ಕಾರ್ಪೊರೇಟ್ ಕೃಷಿ ನಾಶವಾಗಲಿ.